ಪಾಠ 10 ಗುಣಿತಾಕ್ಷರಗಳು. ಚಿತ್ರ ನೋಡಿ ಪದ ಹೇಳು. ಕ ಕಮಲ, ಕ ಕಾಗೆ, ಕಿ ಕಿಟಕಿ, ಕಿ ಕೀಟ, ಕು ಕುರಿ, ಕು ಕೂಸು, ಕೃ ಕೃಷಿ, ಕೆ ಕೆರೆ, ಕೆ ಕೇಸರಿ, ಕೈ ಕೈ, ಕೊ ಕೊಡ, ಕೋ ಕೋತಿ, ಕೌ ಕೌದಿ. ಗುಣಿತಾಕ್ಷರಗಳು 1 ತಲೆಕಟ್ಟು, ರಥ, ಧನ, ಇಳಿ, ನಾಯಿ, ಕಾಲ, ಗುಡಿಸು, ಗಿಳಿ, ಜಾಜಿ. ಗುಡಿಸಿನ ದೀರ್ಘ, ದೀಪ, ಬೀಗ. ಗುಣಿತಾಕ್ಷರಗಳು 2 ಕೊಂಬು, ಹುಲಿ, ಗುಡಿ, ಕೊಂಬಿನಿಳಿ, ಹೂಜಿ, ಗೂಡು, ಒಟ್ರುಸುಳಿ, ಗೃಹ, ಹೃದಯ. ಗುಣಿತಾಕ್ಷರಗಳು 3 ಎತ್ವ, ಕೆರೆ, ಗೆಳೆಯ, ಏತ್ವ, ಮೇಕೆ, ಜೇಡ, ಐತ್ವ, ಸೈನಿಕ, ತೈಲ. ಗುಣಿತಾಕ್ಷರಗಳು 4 ಒತ್ವ, ಕೊಡೆ, ನೊಣ, ಓತ್ವ, ಡೋಲು, ಕೋಳಿ, ಔತ್ವ, ನೌಕೆ, ಸೌಟು. ಕಲಿತ ಗುಣಿತಾಕ್ಷರಗಳು.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ library.